ಹರಿ ಓಂ, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಚಟ್ನಿ ಪುಡಿಯನ್ನು ಬಳಸಿ ನಾನು ಪಲ್ಯವನ್ನು ಮಾಡೋಣ ಅಂತ ಬಂದಿದ್ದೀನಿ. ಅದಕ್ಕಾಗಿ ಬೇಕಾಗಿರುವಂಥದ್ದು ಒಂದು ಟೊಮೊಟೊ, ಒಂದು ಈರುಳ್ಳಿ. ನಾನು ಎರಡು ಪುಟ್ಟದಾದಂಥ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ ಸೈಜ್ ಇದ್ದರೆ ನಿಮಗೆ ಹೆಚ್ಚು ಕಮ್ಮಿ ಈರುಳ್ಳಿ, ಟೊಮೊಟೊ, ಆಲೂಗೆಡ್ಡೆ ಒಂದೇ ಸೈಜ್ ಇದ್ದರೂ ಓಕೆ. ಹಾಗೆ ಎರಡು ಹಸಿಮೆಣಸು, ಒಂದು ಚೂರು ಒಗ್ಗರಣೆಗೆ ಎಣ್ಣೆ, ಹಾಗೆ 2 ಚಮಚ ಚಟ್ನಿ ಪುಡಿ, 1 ಚಮಚದಷ್ಟು ನಾನಿಲ್ಲಿ MTR rasam ಪುಡಿ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ನಿಮಗೆ ಯಾವ ಪುಡಿ ಮನೇಲಿದೆ ಅದನ್ನು ಬಳಸ್ಕೊಳ್ಳಿ, ತೊಂದರೆ ಇಲ್ಲ. ಒಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟು, ಒಂದು ಚೂರು ಕಾಯಿ ತುರಿ, ಕರಿಬೇವಿನ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಬಳಸಿ ಒಂದು ರುಚಿಕರವಾದ ಪಲ್ಯವನ್ನು ಮಾಡೋಣ ಬನ್ನಿ. ನೀವು ದೋಸೆ, ರೊಟ್ಟಿ, ಚಪಾತಿ ಯಾವುದಕ್ಕಾದರೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲಿ ಟೊಮೊಟೊ, ಈರುಳ್ಳಿ, ಆಲೂಗೆಡ್ಡೆನ ಹೆಚ್ಕೊಂಡಿದ್ದೀನಿ. ಆಲೂಗೆಡ್ಡೆಯನ್ನು ಸಿಪ್ಪೆ ಸಮೇತ ಹೆಚ್ಕೊಂಡಿದ್ದೀನಿ. ಗ್ಯಾಸ್ ಆಗೋದಿಲ್ಲ, ಹಾಗಾಗಿ ನಾವು ಸಿಪ್ಪೆ ಸಮೇತ ಆಲೂಗೆಡ್ಡೆಯನ್ನು ಸಾಧ್ಯವಾದಷ್ಟು ಬಳಸೋಣ. ಅನಿವಾರ್ಯದಲ್ಲಿ ಸಿಪ್ಪೆ ತೆಗೆದು ಬಳಸ್ಬೋದು. ಇನ್ನು ಅದಕ್ಕೆ ಬೇಕಾಗುವಂತಹ ಉಪ್ಪು ಮತ್ತು ಬೆಲ್ಲವನ್ನು ಸಹ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಒಗ್ಗರಣೆ ಮಾಡೋಣ. ಒಂದು ಬಾಣಲಿಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 4-5 ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. ಸಾಸಿವೆ, ಒಂದು ಚೂರು ಕಡಲೆಬೇಳೆ, ಒಂದು ಚೂರು ಉದ್ದಿನಬೇಳೆ. ನಾನು ಕರಿಬೇವಿನ ಸೊಪ್ಪಿನಕ್ಕಿಂತ ಮುಂಚೆನೇ ಹಸಿಮೆಣಸನ್ನು ಹಾಕ್ಕೊಳ್ತೀನಿ. ಯಾಕಂದರೆ ಅದು ಎಣ್ಣೆಯಲ್ಲಿ ಕರಿದ್ಬಿಟ್ಟು ಅದರ ನಂಜು ಹೋಗುತ್ತೆ ಮತ್ತು ನಮ್ಗೆ ಬಾಯಿಗೆ ಸಿಕ್ಕರೆ ಖಾರ ಕೂಡ ಆಗೋದಿಲ್ಲ. ಈಗ ಇದಕ್ಕೆ ನಾವು ಇಟ್ಕೊಂಡಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀವಿ. ಅದೇ ರೀತಿ ಕರಿಬೇವಿನ ಸೊಪ್ಪನ್ನು ಮುರಿದು ಹಾಕ್ಕೊಳ್ತಾ ಇದ್ದೀವಿ.
ಈಗ ನಾವು ಇಟ್ಟುಕೊಂಡಂತಹ ಆಲೂಗೆಡ್ಡೆಯನ್ನು ಹಾಕೋಣ. ಟೊಮೊಟೊವನ್ನು ಫಸ್ಟ್ ಹಾಕೋದು ಬೇಡ. ಆಲೂಗೆಡ್ಡೆ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಬಾಡಲಿ. ಅಲ್ಲದೆ ಮತ್ತು ಟೊಮೊಟೊ ಒಂದು ಸರಿ ತಾಗದ್ಮೇಲೆ ಅದು ಸ್ವಲ್ಪ ಬೇಯೋದು ತಡ ಕೂಡ ಆಗುತ್ತೆ. ಹಾಗಾಗಿ ನಾನು ಫಸ್ಟು ಆಲೂಗೆಡ್ಡೆಯನ್ನು ಹಾಕ್ಕೊಂಡಿದ್ದೀನಿ. ಪುಡಿಗಳಲ್ಲಿ ನಾನೇನು ಚಟ್ನಿ ಪುಡಿ ತೋರಿಸಿದ್ದೀನಿ, ನಿಮ್ಮ ಹತ್ರ ಚಟ್ನಿ ಪುಡಿ ಇಲ್ಲ ಅಂತಂದರೆ ಒಂದು ನಾವು ಹುರಿದು ಮಾಡ್ಕೋಬೋದು. ಹುರಿದು ಮಾಡಿಕೊಂಡ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣಸು, ಎಳ್ಳು, ಒಂದು ಚೂರು, ಒಂದು ಲವಂಗ, ಒಂದು ಚಕ್ಕೆ, ಬಿಳಿ ಎಳ್ಳನ್ನು ಹಾಕಿ ಒಂದು ಚೂರು ಹುರ್ಕೊಂಡು ಅದನ್ನು ಪುಡಿ ಮಾಡಿ ಕೂಡ ನಾವು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ನಮ್ಮ ಚಟ್ನಿ ಪುಡಿ ಇದೆ ಅಂದರೆ ಚಟ್ನಿ ಪುಡಿ ಹಾಕ್ಕೊಂಡು ಮಾಡಿದ್ರು ಚೆನ್ನಾಗಿರುತ್ತೆ. ಯಾಕಂದರೆ ಚಟ್ನಿ ಪುಡಿಯಲ್ಲಿ ನಾವು ಕಡಲೆಬೇಳೆ ಹಾಕಿರ್ತೀವಿ, ಉದ್ದಿನಬೇಳೆ ಹಾಕಿರ್ತೀವಿ, ಶೇಂಗಾ ಬೀಜ ಇದೆ, ಬಿಳಿ ಎಳ್ಳಿದೆ. ಹಾಗಾಗಿ ಅದು ಕೂಡ ನಮಗೆ ದಿಢೀರಂತ ಬೇಗಪ್ಪ ಪುರ್ಸೊತ್ತಿಲ್ಲ ಅಂತಂದರೆ ಹಾಗೆ ಮಾಡ್ಕೊಳ್ಳೋದು ಬೆಸ್ಟು. ಸೊ ಆ ರೀತಿಯಲ್ಲಿ ನಾನು ನಿಮ್ಗೆ ಇವತ್ತು ಈ ಪಲ್ಯವನ್ನು ತೋರಿಸ್ತಾ ಇದ್ದೀನಿ. ಈಗ ಆಲೂಗೆಡ್ಡೆ ಸ್ವಲ್ಪ ಮಟ್ಟಿಗೆ ಬಾಡಿದೆ. ನಾನೀಗ ಅದಕ್ಕೆ ಟೊಮೊಟೊವನ್ನು ಸೇರಿಸ್ಕೊತೀನಿ. ಚೂರು ಇಂಗನ್ನು ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡು ಅರ್ಧ ಬೆಂದಮೇಲೆ ನಾವು ಅದಕ್ಕೆ ಬೆಲ್ಲ ಮತ್ತು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ಇದನ್ನು ಮುಚ್ಕೊಂಬಿಡೋಣ. ಈಗ ಇದು ನೋಡೋಣ ಎಷ್ಟರ ಮಟ್ಟಿಗೆ ಇದು ಬೆಂದಿದೆ ಅಂತ. ಈಗ ನೋಡಿ, ಇದರಲ್ಲಿರೋ ನೀರೆಲ್ಲ ಬತ್ತಿದೆ, ಸಾಕಷ್ಟು ಬೆಂದಿದೆ ಇದು.
ಏನು ಒಂದೊಂದೇ ಟೊಮೊಟೊ ತೊಗೊಂಡಿದ್ದೀವಿ, ಒಂದು ಈರುಳ್ಳಿ ತೊಗೊಂಡು, ಆದರೆ ಅವೆಲ್ಲ ಸೇರಿ ನಮಗೆ ಸುಮಾರು 3-4 ಜನ ತಿನ್ನುವಷ್ಟು ಪಲ್ಯ ಇದರಲ್ಲಿ ಆಗುತ್ತೆ. ಸೊ ಈಗ ನಾವಿದಕ್ಕೆ ನಾವಿಟ್ಟುಕೊಂಡಂತಹ ಏನು ಉಪ್ಪಿಟ್ಕೊಂಡಿದ್ದೀವಿ, ಬೆಲ್ಲ ಇಟ್ಕೊಂಡಿದ್ದೀವಿ, ಅದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ, ಯಾಕಂದರೆ ನಾವು ಹಾಕುವಂತಹ ಎಲ್ಲ ಪುಡಿಗಳನ್ನು ಅದು ಹೊಂದಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಸೊ ಈ ಪಲ್ಯಕ್ಕೆ ನಾವು ಉಪ್ಪು ಬೆಲ್ಲವನ್ನು ಹಾಕಿ ಮತ್ತಷ್ಟು ಹೊತ್ತು ಕುದಿಸೋಣ. ಇದನ್ನು ಇನ್ನೊಂಚೂರು ಬೇಯಬೇಕು, ಹೋಳುಗಳೆಲ್ಲ ಚೆನ್ನಾಗಿ ಹೀರ್ಕೋಬೇಕು. ಅದರ ಟೊಮೊಟೊ, ಈರುಳ್ಳಿ, ಆಲೂಗೆಡ್ಡೆ ಇವೆಲ್ಲ ನಮ್ಮ ಹಾಕಿರುವಂತಹ ಉಪ್ಪು ಮತ್ತು ಬೆಲ್ಲವನ್ನು ಸ್ವಲ್ಪ ಹೀರ್ಕೊಳ್ಳಿ. ಈಗ ಮುಚ್ಚೋದು ಬೇಡ. ಈಗ ನಾವು ಇಲ್ಲಿ ಇಟ್ಕೊಂಡಂತಹ ಈ ಕಡಲೆ ಹಿಟ್ಟಿಗೆ ಒಂದು ಚೂರು ನೀರನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಕರಡಿ ಇಟ್ಕೊಳ್ಳೋಣ. ಈ ಅಡುಗೆಯನ್ನು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು ಅಂತಂದರೆ ಅವರು ಯಾವುದನ್ನು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತಿರ್ಲಿಲ್ಲ. ಅವರು ಎಲ್ಲ ತಯಾರಿ ಮಾಡ್ಕೊಂಡಂಥ ಸಂದರ್ಭ ಇದಕ್ಕೆ ಒಗ್ಗರಣೆಗೆ ಹಾಕು, ಅಂಥದ್ದು ಹಾಕು, ಇಂಥದ್ದು ಹಾಕು ಅಂತ ಹೇಳ್ತಾ ಉಪ್ಪು ಬೆಲ್ಲ ಎತ್ತಿಟ್ಬಿಟ್ಟು ನಾನು ಸ್ನಾನಕ್ಕೆ ಹೋದರೆ ಇದನ್ನು ಉಪ್ಪು ಬೆಲ್ಲ ಹಾಕು, ಕುದ್ರೆ ನೋಡ್ಕೋ ಅಂತೆಲ್ಲ ಹೇಳ್ತಾಯಿದ್ರು. ಅದರಿಂದನೇ ನಾವು ಅಡುಗೆಯನ್ನು ಸಾಕಷ್ಟು ಕಲ್ತ್ವಿ. ಯಾವಾಗಲೂ ಅನಿಸುತ್ತೆ, ಒಂದು ಶಿಕ್ಷಣ ಅನ್ನೋದು ಕೇವಲ ಓದು ಬರೆಯೋದಲ್ಲ, ಅವ್ರು ಪಡೆದಂಥ ಸಂಸ್ಕಾರದ ಮುಖಾಂತರ ಕೂಡ ನಮಗೆ ಮುಂದಿನ ಪೀಳಿಗೆಗೆ ಅದು ಹರಿಯುತ್ತೆ ಅಂತ. ಅವ್ರು ಯಾಕೆ ಇದನ್ನು ಕಡಲೆ ಹಿಟ್ಟು ಅಥವಾ ಒಂದು ಗೋಧಿ ಹಿಟ್ಟನ್ನು ಕರಡಿ ಹಾಕ್ತಾಯಿದ್ರು ಅನ್ನೋದು ಅರ್ಥ ಆಗುತ್ತೆ. ಯಾಕಂದ್ರೆ ತುಂಬ ಜನ ಮನೇಲಿದ್ದಾಗ ಅದು ಅಷ್ಟೊಂದು ತರಕಾರಿಯನ್ನು ಪೂರೈಸಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಅವರು ಕಂಡುಕೊಂಡಂತಹ ಒಂದು ಸುಲಭ ಮಾರ್ಗ ಅನಿಸುತ್ತೆ ಇದು. ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಒಂಚೂರು ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಅಷ್ಟು ಚೆನ್ನಾಗಾಗೋದಿಲ್ಲ, ಕಡಲೆ ಹಿಟ್ಟು ಚೆನ್ನಾಗಾಗತ್ತೆ. ಸೊ ಅದು ಅವ್ರು ಏನು ಅವಾಗ ನಾವು ಒಂದು ಚೂಚೂರು ಚೂಚೂರು ಕೆಲಸಗಳನ್ನು ಮಾಡಿಸಿದ್ರು, ಅದು ಕೊನೆಯಲ್ಲಿ ಅದು ಸಮಗ್ರವಾಗಿ ನಮಗೆ ಒಂಥರ ತಿಳುವಳಿಕೆ ಬಂತು ಅಂತ ಅನಿಸುತ್ತೆ. ಸೊ ಈಗ ಆಲೂಗೆಡ್ಡೆ ಬೆಂದಿದೆ.
ಎಸ್, ತುಂಬ ಹಣ್ಣಂಗೆ ಆಗಬಾರ್ದು, ಯಾಕಂದರೆ ತಿನ್ಲಿಕ್ಕೆ ಚೆನ್ನಾಗಿ ಸ್ವಲ್ಪ ನಮಗೆ ಬಾಯಲ್ಲಿ ಸಿಗಬೇಕು ತರಕಾರಿ ತಿನ್ನುವಂಥ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ನಾನು ಇಟ್ಕೊಂಡಂತಹ ಪುಡಿಗಳನ್ನು ಹಾಕ್ಕೋತಾ ಇದ್ದೀನಿ. ಈಗ ಹಾಕ್ಕೊಂಡಿದ್ದು ನಾನು ಸಾಂಬಾರು ಪುಡಿ, ತಿಳಿಸಾರು ಪುಡಿ, ಸಾಂಬಾರು ಪುಡಿ, ಅಚ್ಕಾರದ ಪುಡಿ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ಸೊ ಸಾಂಬಾರು ಪುಡಿ, ತಿಳಿಸಾರಿನ ಪುಡಿ ಹಾಕ್ಕೊಂಡಾಗ ಅದರಲ್ಲಿ ಕೊತ್ತಂಬರಿ, ಜೀರಿಗೆ ಎಲ್ಲ ಇರೋದ್ರಿಂದ ಅದೊಂದು ಘಮ ಕೊಡುತ್ತೆ. ಬರೀ ಅಚ್ಕಾರದ ಪುಡಿ ಆದರೆ ನಮ್ಗೆ ಆ ಘಮ ಸಿಗೋದಿಲ್ಲ. ಈ ಎಲ್ಲ ಪುಡಿಗಳನ್ನು ಹಾಕ್ತಾ ಹೋದಾಗೆ ಅದು ಸ್ವಲ್ಪ ಮಂದ ಆಗುತ್ತೆ. ನಮ್ಗೆ ಅವಶ್ಯಕತೆ ಇದ್ದರೆ ಮತ್ತೆ ಸ್ವಲ್ಪ ನೀರನ್ನು ಸೇರಿಸಿ ಕುದಿಸ್ಕೋಬೇಕು ಅದನ್ನು. ಇದರಲ್ಲಿ ನಿಜ ಅಂತಂದರೆ ಚಟ್ನಿ ಪುಡಿಯಲ್ಲಿ ನಮ್ಮ ಒಣಕೊಬ್ಬರಿ ಕೂಡ ಹಾಕಿರ್ತೀವಿ. ಒಣಕೊಬ್ಬರಿ ಇರುತ್ತೆ, ಕರ್ಬೇವಿನ ಸೊಪ್ಪು ಇರುತ್ತೆ, ಎಲ್ಲದೂ ಇರುತ್ತೆ. ಈಗ ಇಟ್ಕೊಂಡಂತಹ ಕಡಲೆ ಹಿಟ್ಟನ್ನು ಕರಡಿದಂಥ ನೀರನ್ನು ಸೇರಿಸ್ತಾ ಇದ್ದೀವಿ. ಇದೆಲ್ಲ ಕುದೀತಾ ಹೋದ ಹಾಗೆ ನೋಡಿ ಈಗ ಮಂದ ಆಗ್ಬಿಡ್ತು. ಹೌದಾ? ನಾವು ಇದಕ್ಕೆ ಈಗ ಇನ್ನೂ ಒಂದು ಲೋಟ ನೀರು ಸೇರಿಸಿದ್ರು ಕೂಡ ಹಿಡಿಯುತ್ತೆ ಇದು. ಸ್ವಲ್ಪ ನೀರಾಗೆ ಮಾಡ್ಕೊಳ್ಳಿ, ಯಾಕಂದರೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಎಸ್, ಈಗ ನಾವು ಇಟ್ಕೊಂಡಿರುವಂತಹ ತೆಂಗಿನ ತುರಿ ಮತ್ತು ಒಂದು ಚೂರು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಯಾವಾಗಲೂ ಜಾಸ್ತಿ ಹಾಕಬಾರ್ದು, ಯಾಕಂದರೆ ನಾವು ಮಾಡಿದಂತಹ ಅಡುಗೆಯ ಪರಿಮಳವನ್ನು ಅದು ಡಾಮಿನೇಟ್ ಮಾಡಿಬಿಡುತ್ತೆ. ಸೊ ನಮಗೆ ನಮ್ಮ ಅಡುಗೆಯ ಪರಿಮಳ, ಮೂಲ ಪರಿಮಳ ಉಳಿಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಮಾತ್ರ ಬಳಸಿದ್ರೆ ಸಾಕಾಗುತ್ತೆ. ಇದು ಒಂದು ಎರಡು ಕುದಿಯನ್ನು ತರಿಸ್ಕೊಳ್ಳೋಣ. ಇದನ್ನು ನೀವು ದೋಸೆಗೆ ಹಾಕ್ಕೊಳ್ಳಿ, ಇದನ್ನು ಪೂರಿಗೆ ಹಾಕ್ಕೊಳ್ಳಿ, ಅಥವಾ ಚಪಾತಿಗೆ ಹಾಕ್ಕೊಳ್ಳಿ, ರೊಟ್ಟಿಗೆ ಹಾಕಿ, ಎಲ್ಲದಕ್ಕೂ ಕೂಡ ಇದು ಚೆನ್ನಾಗಿ ಹೊಂದುತ್ತೆ. ಇದನ್ನು ಒಂದೆರಡು ಮೂರು ಕುದಿಯನ್ನು ಕುದಿಸ್ಕೊಂಬಿಡೋಣ. ಪಲ್ಯ ಇಷ್ಟು ಕುದ್ರೆ ಸಾಕು. ಇದು ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ಮತ್ತೆ ಗಟ್ಟಿ ಬಂದ್ಬಿಡುತ್ತೆ. ಹಾಗಾಗಿ ನಾವು ಇಷ್ಟು ನೀರಿಟ್ಕೊಂಡ್ರೆ ತಣ್ಣಗಾದ್ಮೇಲೆ ನಮಗೆ ಸ್ವಲ್ಪ ಆರಿದ ಮೇಲೆ ಕೂಡ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಅದ್ಕೊಂಡು ತಿನ್ಬೋದು ಕ್ಲೀನಾಗಿ. ಚಪಾತಿ, ರೊಟ್ಟಿ, ದೋಸೆ ಏನಕ್ಕೆ ಬೇಕಾದರೂ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ರುಚಿ ನೋಡಿ.